ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಲೇಬರ್ ಕಾರ್ಡ್ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ಜನ ಮಾಡಿಸಿರ್ತಾರೆ, ಆದರೂ ಇನ್ನೂ ಮಾಡಿಸಿಲ್ಲ ಅನ್ನೋರಿಗೆ ಖಂಡಿತವಾಗೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಕಾರ್ಡಿಂದ ನೀವು ಮದುವೆ ಆಗ್ತಾ ಇದ್ದೀರಾ, ಇನ್ ಕೇಸ್ ಲೇಬರ್ ಮದುವೆ ಆಗ್ತಾ ಇದ್ದಾರೆ ಅಂದರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಇನ್ನು ಇಲ್ಲ, ನನ್ನ ಮಕ್ಕಳನ್ನ ಮದುವೆ ಮಾಡ್ತೀನಿ ಅಂದರೆ ಅದ್ರ ಆವಾಗಲೂ ಯೂಸ್ ಆಗುತ್ತೆ. ಮದುವೆ ಆಗಿ ಆರಾಗೆ ಇದನ್ನು ಅಪ್ಲೈ ಮಾಡಬೇಕಾಗತ್ತೆ. ಅವರಿಗೆ 60,000ದವರೆಗೂ, ಎರಡು ಮಕ್ಕಳಿಗೂ 60,000ದವರೆಗೂ ಬೆನಿಫಿಟ್ ಸಿಗುತ್ತೆ. ಇಲ್ಲ, ನನಗೆ ಬೆನಿಫಿಟ್ಸ್ ಬೇಕು, ವೈದ್ಯಕೀಯದ್ದು ಬೇಕು ಅಂದರೆ 300 ರೂಪಾಯಿಂದ 20,000 ರೂಪಾಯಿವರೆಗೂ ಕೊಡ್ತಾರೆ. ನೀವು ವೆಚ್ಚ ಮಾಡಿದಂಥ 6 ತಿಂಗಳ ಒಳಗೆ ಇದನ್ನು ಯುಟಿಲೈಸ್ ಮಾಡ್ಕೋಬೇಕಾಗತ್ತೆ. ತಾಯಿ ಮಗು ಬಗ್ಗೆ ಒಂದು ಸ್ಕೀಮ್ ಇದೆ. ಇಲ್ಲಿ ಎರಡು ಮಕ್ಕಳಿಗೂ 50,000ದವರೆಗೂ ಕೊಡ್ತಾರೆ. ಅದಾದಮೇಲೆ 3 ವರ್ಷದ ವರ್ಷಕ್ಕೆ 6,000 ರೂಪಾಯಿ ಹಾಗೆ ಕೊಡ್ತಾರೆ. ಈ ಪಿಂಚಣಿ ಸೌಲಭ್ಯ ಇದೆ. 60 ವರ್ಷ ಆದಮೇಲೆ ಪ್ರತಿ ತಿಂಗಳು ನಿಮಗೆ 3,000 ರೂಪಾಯಿ ಕೊಡ್ತಾರೆ. ಅದಾದಮೇಲೆ ಇನ್ ಕೇಸ್ ನಿಮಗೆ ಏನಾದರೂ ಅಪಘಾತ ಆದರೆ 2 ಲಕ್ಷದವರೆಗೂ ಕೊಡ್ತಾರೆ. ಅದಾದಮೇಲೆ ಕುಟುಂಬ ಪಿಂಚಣಿ ಅಂತ ಇದೆ. ಅದರಲ್ಲಿ 1,000 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾರೆ. ಅದಾದಮೇಲೆ ಶೈಕ್ಷಣಿಕ ಸಹಾಯಧನ ಅಂತ ಇದೆ. ಇದರಲ್ಲಿ 1ನೇ ಕ್ಲಾಸಿಂದ 4ನೇ ಕ್ಲಾಸ್ ಓದ್ತಾ ಇರೋ ಮಕ್ಕಳಿಗೆ 1,100 ರೂಪಾಯಿ ಕೊಡ್ತಾರೆ. 5ರಿಂದ 8ನೇ ಕ್ಲಾಸ್ ಓದ್ತಾ ಇರೋರಿಗೆ 1,250, 9ನೇ ಕ್ಲಾಸ್ನಿಂದ 10ನೇ ಕ್ಲಾಸ್ ಓದ್ತಿರೋರಿಗೆ 3,000 ರೂಪಾಯಿ. ಅದಾದಮೇಲೆ ಫಸ್ಟ್ PUC, second PUC ಓದ್ತಾ ಇರೋರಿಗೆ 4,600, ಡಿಗ್ರಿ ಓದ್ತಾ ಇರೋರಿಗೆ 6,000, BE BTech ಓದ್ತಾ ಇರೋರಿಗೆ 10,000, ಸ್ನಾತಕೋತ್ತರ ಓದ್ತಿರೋರಿಗೆ 10,000, ಡಿಪ್ಲೊಮಾ ಓದ್ತಿರೋರಿಗೆ 4,600, BSc paramedical ಅಥವಾ ನರ್ಸಿಂಗ್ ಓದ್ತಿರೋರಿಗೆ 10,000, ಎಡ್ ಓದ್ತಾ ಇರೋರಿಗೆ 6,000, ಅದಾದಮೇಲೆ PhD ಮಾಡ್ತಾ ಇರೋರಿಗೆ 11,000, ಮೆಡಿಕಲ್ ಮಾಡ್ತಿರೋರ್ಗೆ 11,000, LLB LLM ಮಾಡ್ತಾ ಇರೋರಿಗೆ 10,000, D.Ed ಮಾಡ್ತಿರೋರಿಗೆ 4,600 ರೂಪಾಯಿ. ಆ್ಯಕ್ಸಿಡೆಂಟ್ ಏನಾದರೂ ಆಯಿತು ಅಥವಾ ಏನು ಕೆಲಸ ಮಾಡೋದಕ್ಕಾಗಲ್ಲ ಅಂದರೆ ಇನ್ನು ತಿಂಗಳಿಗೆ 2,000 ರೂಪಾಯಿ ಬರೋ ಥರ ಪೆನ್ಷನ್ ಕೂಡ ಇದರಲ್ಲಿದೆ. ಇನ್ ಕೇಸ್ ಆ ವ್ಯಕ್ತಿ ಎಲ್ಲಾದರೂ ತೀರ್ಕೊಂಡು ಹೋದರೆ ಅದು ಗೌರ್ಮೆಂಟ್ ಅವರೇ 4,000 ರೂಪಾಯಿ ಕೊಡ್ತಾರೆ. ಅದಾದಮೇಲೆ ಇಲ್ಲ ಅವರ ಫ್ಯಾಮಿಲಿಗೆ 75,000 ಕೊಡ್ತಾರೆ. ಕಾರ್ಡ್ ಮಾಡಬೇಕು ಅಂದರೆ ನಿಮಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ಉದ್ಯೋಗ ದೃಢೀಕರಣ ಪತ್ರ, ಅದಾದಮೇಲೆ ಸೆಲ್ಫ್ ಡಿಕ್ಲರೇಷನ್ ಸ್ವಯಂ ಘೋಷಿತ ಪತ್ರ, ಅದಾದಮೇಲೆ ವೇತನ ಚೀಟಿ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗತ್ತೆ. ಇದು ಮೂರು ಇದ್ದರೆ ಸಾಕಾಗತ್ತೆ. ಆ್ಯಂಡ್ then every 3 ವರ್ಷಕ್ಕೆ ಒಂದ್ಸಲ, ಪ್ರತಿ 3 ವರ್ಷಕ್ಕೆ ಒಂದ್ಸಲ ಇದನ್ನು ರಿನ್ಯೂ ಮಾಡಬೇಕಾಗತ್ತೆ. ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಅಪ್ಲೈ ಮಾಡ್ಬೋದು. ಮನೆ ಕಟ್ಟೋದ್ರಿಂದ ಹಿಡಿದು ಕರೆಂಟ್ ಕೆಲಸ, ನಲ್ಲಿ ಕೆಲಸ ಪ್ರತಿಯೊಬ್ಬರು ಇದನ್ನು ಅಪ್ಲೈ ಮಾಡ್ಬೋದು. ಲೇಬರ್ ಕೆಲಸದವರು ಎಲ್ಲರೂ ಅಪ್ಲೈ ಮಾಡ್ಬೋದಾಗಿದೆ. ಹಾಗಿದ್ದರೆ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.